Hi guys, welcome back to my channel. ಇವತ್ತಿನ ವಿಡಿಯೋ ಏನಂದ್ರೆ ತುಂಬಾ ಶಾಕಿಂಗ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ತುಂಬಾ ಬೇಜಾರಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೆಳಿಗ್ಗೆ ಬೆಳಿಗ್ಗೆನೆ ನಂಗೊಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ಬೆಳಿಗ್ಗೆ ಡೈಲಿ ನನ್ನ ರೊಟೀನ್ ಏನಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ಸಲ ಮೊಬೈಲ್ ನೋಡಿ, ನನ್ನ YT studio ನೋಡಿ, ವಿಡಿಯೋ ಯಾವ್ದು ಹಾಕಿದ್ದೀನಿ, ಅದಕ್ಕೆ ಎಷ್ಟು ಅರ್ನಿಂಗ್ಸ್ ಆಗಿದೆ, ಹಾಗೆ ಟೋಟಲ್ ಅಮೌಂಟ್ ಎಷ್ಟು ಅರ್ನ್ ಆಗಿದೆ ಅನ್ನೋದು ನೋಡೋದೊಂದು ನಂಗೆ ಡೈಲಿ ರೊಟೀನ್. ಇವತ್ತು ಸಹ ಹಾಗೆ ನಾನು ಎದ್ದು ಸ್ವಲ್ಪ ಲೇಟಾಗೆ ಮೊಬೈಲ್ ನೋಡಿದೆ. ಇವತ್ತೊಂದು 9:30 ಮೇಲೆ ನಾನು ಮೊಬೈಲ್ ನೋಡಿದೆ. ಹಾಗಾಗಿ ಮೊಬೈಲು ನೋಡ್ತಾ ಇದ್ದೀನಿ, ಚೆಕ್ ಮಾಡಿದೆ. ಆಮೇಲೆ ಹೋಗಿ ಅರ್ನಿಂಗ್ಸ್ ನೋಡ್ತಾ ಇದ್ದೀನಿ, ಅಲ್ಲಿ ಅರ್ನಿಂಗ್ಸೇ ಇಲ್ಲ, ಫುಲ್ ಟೋಟಲ್ ಆಗಿ ಹೋಗಿದೆ ಅರ್ನಿಂಗ್ಸ್. ನಂಗೆ ಏನ್ ಆಗ್ತಿದೆ ಅಂತ ಗೊತ್ತಾಗಿಲ್ಲ. ಒಂದು ಸಲ ಒಂಥರ ಏನೋ ಪ್ರಳಯನೇ ಆಗ್ಬಿಡ್ತು, ಭೂಮಿನೇ ಕುಸ್ತೋಗ್ಬಿಡ್ತು ಅಂತ ಅಷ್ಟು ಹಂಗ್ ಕೂತ್ಕೊಬಿಟ್ಟೆ. ಯಾರ ಹತ್ರ ಹೇಳ್ಬೇಕು ಕೇಳ್ಬೇಕು ಏನು ಸಹ ಗೊತ್ತಾಗ್ಲಿಲ್ಲ. ತುಂಬಾನೇ ಟೆನ್ಷನ್ ಆಗೋಯ್ತು. ದೇವ್ರ ಫೋಟೋನೇ ನೋಡ್ಕೊಂಡು ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಯಾಕಂದ್ರೆ ಒಂದೊಂದು ಡಾಲರ್ ಮಾಡ್ಲಿಕ್ಕೂ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಹಾಗೆ ಟೋಟಲಿ ಒಂದೇ ಸಲ ದುಡ್ಡು ಹೋಯ್ತು ಅನ್ನೋವಾಗ ಎಷ್ಟು ಬೇಜಾರಾಗುತ್ತಲ್ವಾ, ಹಾಗೆ ನನಗೂ ಕೂಡ ಆಯ್ತು. ಹಾಗೆ ಯಾರ ಹತ್ರ ಹೇಳ್ಬೇಕು ಗೊತ್ತಾಗಿಲ್ಲ. ಪಟ್ಟಂತ ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ. ಅವಳಿಗೆ ಕಾಲ್ ಮಾಡಿದ್ರೆ ಅವಳು ಸಹ ಪಿಕ್ ಮಾಡ್ಲಿಲ್ಲ, ಬ್ಯುಸಿ ಇದ್ಲ ಅಂತ. ಆಮೇಲೆ ಎಂತ ಮಾಡೋದು, ಯಾರ ಹತ್ರ ಹೇಳೋದು ಏನು ಗೊತ್ತಾಗ್ಲಿಲ್ಲ ನಂಗೆ. ಅಳ್ತಾನೆ ಕೂತಿದ್ದೀನಿ, ಸುಮ್ನೆ ಅಳ್ತಾ ಇದ್ದೀನಿ. ಟಿವಿ ಆನ್ ಇದೆ, ಬಟ್ ನಂಗೆ ಟಿವಿನೂ ನೋಡ್ತಿಲ್ಲ. ಟೀ ಕಪ್ ಇಟ್ಕೊಂಡಿದ್ದೀನಿ, ಅದು ಕುಡಿಯಕ್ ಆಗ್ತಾ ಇಲ್ಲ. ಫುಲ್ಲು ಟೆನ್ಷನ್ ಆಗೋಯ್ತು ನಂಗೆ. ಆಮೇಲೆ ಏನ್ ಮಾಡಿದೆ ಅಂದ್ರೆ, ನಂದೊಬ್ರು YT recent ಆಗಿ ಒಬ್ರು ಫ್ರೆಂಡ್ ಆಗಿದ್ರು, ಅವ್ರಿಗೆ ಕಾಲ್ ಮಾಡಿ ಕೇಳಿದೆ, ನಿಮ್ದು ಅರ್ನಿಂಗ್ಸ್ ಅಲ್ಲಿ ಹೋಗಿ ಚೆಕ್ ಮಾಡಿ ಏನಾದ್ರು ಅರ್ನಿಂಗ್ಸ್ ತೋರಿಸ್ತಾ ಇದೆಯಾ ಅಂತ. ಅವರು ಪಾಪ ಗೊತ್ತಿಲ್ಲ ಅನ್ಸುತ್ತೆ, ಅವರು ಚೆಕ್ ಮಾಡಿದ್ರು. ಆಮೇಲೆ ಅವ್ರು ಚೆಕ್ ಮಾಡ್ಬಿಟ್ಟು ಹೇಳಿದ್ರು ನಂದು ಕಾಣ್ತಾ ಇಲ್ಲ ಅಂತ. ನಾನ್ ನೋಡೇ ಇಲ್ಲ, ನನ್ ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಒಂಚೂರು ಅನ್ಕೊಂಡೆ, ಹಾ ಎಲ್ಲರಿಗೂ ಪ್ರಾಬ್ಲಮ್ ಬಂದಿದೆ ಇರ್ಬೇಕು ಅಂತ ಹೇಳಿ ಮತ್ತೆ ಕ್ರೋಮಲ್ಲಿ ಹೋಗಿ ಮತ್ತೆ ಚೆಕ್ ಮಾಡಿದೆ. ಮತ್ತೆ ಯೂಟ್ಯೂಬ್ ಹೋಗಿ ಸುಮಾರು ವಿಡಿಯೋಸ್ ಎಲ್ಲ ಸರ್ಚ್ ಮಾಡಿದೆ, ಎಲ್ಲೂ ನಂಗೆ ಯಾವ ವಿಡಿಯೋಸ್ ಸಿಗ್ಲಿಲ್ಲ. ಸುಮಾರು ಕಡೆ ಸರ್ಚ್ ಮಾಡಿದೆ, ಸರ್ಚ್ ಮಾಡಿದೆ, ತುಂಬಾ ಒಂದು ಅರ್ಧ ಗಂಟೆಯಿಂದ ಅದೇ ಸರ್ಚ್ ಮಾಡ್ತಾ ಕೂತಿದ್ದೆ. ಆಮೇಲೆ ಸುಮಾರು ಹೊತ್ತಾದ್ಮೇಲೆ ಒಂದ್ 2 ವಿಡಿಯೋ ಸಿಕ್ಕಿತ್ತು ನನಗೆ. ಅಂದ್ರೆ ಒಂದು 3 ಅವರ್ಸ್ ಬ್ಯಾಕ್ ಒಬ್ರು ವಿಡಿಯೋ ಮಾಡಿದ್ರು, ಹಾಗೆ ಆಮೇಲೆ 1 ಅವರ್ ಬ್ಯಾಕ್ ಒಬ್ರು ವಿಡಿಯೋ ಮಾಡಿದ್ರು. ಮಾರ್ನಿಂಗ್ನೇ ಈ ತರ ಪ್ರಾಬ್ಲಮ್ ಆಗಿದೆ, ಯೂಟ್ಯೂಬ್ ಇಂದ ನೋಟಿಫಿಕೇಶನ್ ಎಲ್ಲರಿಗೂ ಬಂದಿದೆ, ಎಲ್ಲರಿಗೂ ಅಂದ್ರೆ ಯಾರ್ಯಾರಿಗೆ ಮಾನಿಟೈಸೇಷನ್ ಆಗಿದೆ ಅವರಿಗೆಲ್ಲ ಕೆಲವೊಬ್ಬರಿಗೆ ಮೆಸೇಜ್ ಎಲ್ಲ ನೋಟಿಫಿಕೇಶನ್ ಕಳಿಸಿದ್ದಾರೆ, ಈ ತರ ಪ್ರಾಬ್ಲಮ್ ಆಗಿದೆ. ಸೊ ಇದರಿಂದ ಮಾನಿಟೈಸೇಷನ್ಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ 24 ಅವರ್ಸ್ ಅಲ್ಲಿ ಸರಿ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ನೋಡ್ಬೇಕು ಸರಿ ಆದ್ಮೇಲೆ. ಬಟ್ ಆದ್ರೂ ಇನ್ನೂ ಹೆದರಿಕೆ ಇದೆ, ಬೇಜಾರಿದೆ. ಇನ್ನು ಸರಿ ಆದ್ಮೇಲೆ ನೋಡ್ಬೇಕು ಏನಾಗ್ತದೆ ಅಂತ. ಬಟ್ ತುಂಬಾ ಜನ ನೋಡಿ ಇರ್ಲಿಕ್ಕಿಲ್ಲ, ನೋಡಿದವರು ಹೆದರ್ಕೋಬೇಡಿ, ಏನಾದ್ರೂ ಆಗ್ಬೋದು ಅಂತ ಅನ್ಕೊಂಡಿದೀನಿ. I hope ದೇವ್ರ ಮೇಲೆ ಭಾರ ಹಾಕಿದ್ದೀನಿ, ಆ ರಾಘವೇಂದ್ರ ಸ್ವಾಮಿಗಳ ಮೇಲೆ ಭಾರ ಹಾಕೊಂಡು ನಾನು ಸರಿ ಆಗ್ಬೋದು ಅಂತಿದ್ದೀನಿ. ಯಾಕಂದ್ರೆ ಒಂದೊಂದು ರೂಪಾಯಿನೂ ಎಲ್ಲರೂ ಅಷ್ಟೇ, ನಾನಂತಲ್ಲ, ಎಲ್ಲರೂ ಕಷ್ಟಪಟ್ಟೆ ಅರ್ನಿಂಗ್ಸ್ ಮಾಡಿರ್ತಾರೆ. ಹಾಗೆ ಹೋಯ್ತು ಒಂದೇ ಸಲ ಅನ್ನುವಾಗ ಬೇಜಾರಾಗ್ತದೆ. ನಂಗೂ ಕೂಡ ಬೇಜಾರಾಯ್ತು. ಹತ್ತು ಹೊತ್ತು ನೋಡಿ ಕಣ್ಣೆಲ್ಲ ಕೆಂಪಾಗಿ ಹೋಗಿದೆ. ನಂಗೆ ನಿಜವಾಗ್ಲೂ ಎಷ್ಟು ಶಾಕ್ ಆಯ್ತಂದ್ರೆ ಯಾರ ಹತ್ರ ಹೇಳ್ಕೊಳ್ಳೋದು ಅಂತ ಗೊತ್ತಾಗಿಲ್ಲ. ಒಂದ್ಸಲಕ್ಕೆ ತುಂಬಾನೇ ಶಾಕ್ ಆಗೋಯ್ತು. ಇವಾಗ ನೋಟಿಫಿಕೇಶನ್ ಬಂದಿದ್ದು ನಂಗೆ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ನಾನು ಇವತ್ತು ಮೊಬೈಲ್ ನೋಡಿಲ್ಲಲ್ಲ ಬೆಳಿಗ್ಗೆ. ನೀವು ಯಾರಾದ್ರೂ ಯೂಟ್ಯೂಬರ್ ನೋಡ್ತಾ ಇದ್ರೆ ಹೋಗಿ ನೋಟಿಫಿಕೇಶನ್ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಒಂದು ನಿಮ್ಗೆ ನೋಟಿಫಿಕೇಶನ್ ಬಂದಿದೆ, ಅದನ್ನ ಕರೆಕ್ಟಾಗಿ ಓದ್ಕೊಳ್ಳಿ. ಆಮೇಲೆ ನಿಮ್ಮ ಅರ್ನಿಂಗ್ಸ್ ಚೆಕ್ ಮಾಡ್ಕೊಳ್ಳಿ. ಬಂದಿಲ್ಲ ಅಲ್ಲಿ, ಇನ್ನೂ ಅಪ್ಡೇಟ್ ಆಗಿಲ್ಲ, ನೋಡುವ, ವೆಯ್ಟ್ ಮಾಡುವ, ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ನಂಗೆ ಹೆದರಿಕೆ ಆಯ್ತು, ನಿಮ್ಗೆ ಹೆದರಿಕೆ ಆಗೋದು ಬೇಡ ಅಂತ ಹೇಳಿ ವಿಡಿಯೋ ಮಾಡಿದೆ. ತುಂಬಾ ಜನರಿಗೆ ಈ ಪ್ರಾಬ್ಲಮ್ ಫಿಕ್ಸ್ ಆಗಿದೆ, ಸರಿ ಆಗ್ಬೋದು. ಹಾಗೆ ನನಗೆ ತುಂಬಾನೇ ಹೆದರಿಕೆ ಆಯ್ತು, ಅದಕ್ಕೆ ನಿಮ್ಗೊಂದು ವಿಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ಅನ್ನ ಹಾಕ್ತೀನಿ. ಒಂದ್ಸಲ ಟೋಟಲ್ ಆಗಿ ನಂಗೆ ಎಷ್ಟು ಬೇಜಾರಾಯ್ತು ಅಂದ್ರೆ ಇನ್ನು ಯಾವ ವ್ಲಾಗು ಮಾಡೋದ್ ಬೇಡ, ಯಾವ ವಿಡಿಯೋನು ಮಾಡೋದ್ ಬೇಡ, ಇಷ್ಟು ಕಷ್ಟಪಟ್ಟು ಮಾಡಿದ ಅರ್ನಿಂಗ್ಸ್ ಎಲ್ಲ ಹೋಯ್ತು, ಇನ್ನು ಎಂತದು ಮಾಡಲ್ಲ, ಯೂಟ್ಯೂಬೇ ಬೇಡ ಅನ್ಸಿಬಿಡ್ತು ನಂಗೆ, ಅಷ್ಟು ಬೇಜಾರಾಯ್ತು. ನೋಡೋಣ, ಸರಿಯಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ. ಎಲ್ಲರಿಗೂ bye bye, take care. Next ವಿಡಿಯೋದಲ್ಲಿ ಸಿಗೋಣ. ಇಷ್ಟೇ ಸಪೋರ್ಟ್ ಮಾಡಿ, ಪ್ರೀತಿ ಮಾಡಿ, lots of love. Okay, bye bye.